ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ನಿರ್ಮಾಣದ ಶತಮಾನಗಳ ಕನಸು ಈಗ ಸಂಪೂರ್ಣವಾಗಿ ಈಡೇರಿದೆ. ರಾಮ ಮಂದಿರದ ತುಟ್ಟ ತುದಿಯಲ್ಲಿ ಧರ್ಮ ಧ್ವಜಾರೋಹಣವನ್ನು ನೆರವೇರಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ, ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ಯೋಗಿ ಆದಿತ್ಯನಾಥ್, ಉಡುಪಿಯ ವಿಶ್ವಪ್ರಸನ್ನ ತೀರ್ಥರು ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಐನೂರು ವರ್ಷಗಳ ನಿರಂತರ ಪ್ರಯತ್ನದ ಫಲ ಅಯೋಧ್ಯೆಯಲ್ಲಿ ರಾರಾಜಿಸಿದೆ. ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದ ಫಲ ಅಯೋಧ್ಯೆಯಲ್ಲಿ ಕಾಣಿಸಿದೆ. ಶತಶತಮಾನಗಳೇ ಉರುಳಿದ್ರೂ ರಾಮ ಜನ್ಮಭೂಮಿಯಲ್ಲಿ ಪ್ರಭು ಶ್ರೀರಾಮ ಅಮರ, ಅಜರಾಮರನಾಗಿಯೇ ಇರ್ತಾನೆ ಅನ್ನೋ ಹೃದಯಗಳ ಕನಸು ನನಸಾಗಿದೆ. ಅಯೋಧ್ಯೆ ರಾಮಮಂದಿರ ನಿರ್ಮಾಣ ಪೂರ್ಣವಾಗಿದ್ದು ಭಕ್ತರಿಗೆ ಇವತ್ತು ಅಧಿಕೃತವಾಗಿ ಸಂಪೂರ್ಣ ಸಮರ್ಪಣೆಯಾಗಿದೆ.
भगवान बसवन्ना उनके अनुभव मंटपा की जानकारी भी सीमित रखी गई। अनुभव मंटपा यानी जहां सामाजिक, धार्मिक और आर्थिक विषयों पर सार्वजनिक बहस होती थी।
ಅಯೋಧ್ಯೆಯ ರಾಮ ಮಂದಿರವನ್ನ ಹಿಂದೂ ಸಂಪ್ರದಾಯದಂತೆ ಇವತ್ತು ಲೋಕಾರ್ಪಣೆ ಮಾಡಲಾಯಿತು. ಬೆಳಗ್ಗೆ ಹತ್ತು ಗಂಟೆಗೆ ಅಯೋಧ್ಯೆಗೆ ರಸ್ತೆ ಮೂಲಕ ಬಂದ ಪ್ರಧಾನಿ ಮೋದಿ ಸೀದಾ ಅಯೋಧ್ಯೆಗೆ ಬಂದರು. ಅಯೋಧ್ಯೆ ರಾಮ ಮಂದಿರ ಆವರಣದಲ್ಲಿ ನಿರ್ಮಾಣವಾಗಿರುವ ಏಳು ಮಹಾ ತಪಸ್ವಿಗಳಾದ ಮಹರ್ಷಿ ವಶಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ಮಹರ್ಷಿ ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದ್ರಾಜ ಮತ್ತು ಮಾತಾ ಶಬರಿಗೂ ಪ್ರಧಾನಿ ಮೋದಿ ಪೂಜೆ ಸಲ್ಲಿಸಿದರು. ಸಪ್ತ ಮಹರ್ಷಿಗಳಿಗೆ ಪೂಜೆ ಸಲ್ಲಿಸಿ ಅಯೋಧ್ಯೆಯ ಗರ್ಭಗುಡಿಯಲ್ಲಿ ಕೋಟಿ ಕೋಟಿ ಭಕ್ತರಿಗೆ ದರ್ಶನ ನೀಡ್ತಿರೋ ಬಾಲರಾಮನ ಸನ್ನಿಧಿ ತಲುಪಿದರು. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಜೊತೆಗೆ ಬಾಲರಾಮನಿಗೆ ರೇಷ್ಮೆ ವಸ್ತ್ರ, ಬೆಳ್ಳಿಯ ಕಿರೀಟ, ಚಾದರವನ್ನ ಅರ್ಪಿಸಿದರು. ಉಡುಪಿಯ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರ ಆಜ್ಞಾಪನೆಯಂತೆ ಪೂಜಾ ಕೈಂಕರ್ಯಗಳನ್ನೂ ಪ್ರಧಾನಿ ಮೋದಿ, ಮೋಹನ್ ಭಾಗವತ್ ನೆರವೇರಿಸಿದರು. ಅಯೋಧ್ಯೆ ರಾಮನಿಗೆ ಪೂಜೆ ಸಲ್ಲಿಸಿದ ಬಳಿಕ ಮೋಹನ್ ಭಾಗವತ್ ಮತ್ತು ಪ್ರಧಾನಿ ಮೋದಿ ಧ್ವಜಾರೋಹಣದ ಜಾಗಕ್ಕೆ ಬಂದ್ರು, ಪುಷ್ಪಾರ್ಚನೆ ಮಾಡಿದ್ರು. ಇಬ್ರೂ ಒಟ್ಟಿಗೆ ಅಯೋಧ್ಯೆ ಗರ್ಭಗುಡಿಯ ಮೇಲೆ ಧ್ವಜಾರೋಹಣಕ್ಕೆ ಚಾಲನೆ ಕೊಟ್ರು. ಗರ್ಭಗುಡಿಯ ಉತ್ತುಂಗಕ್ಕೆ ಕೇಸರಿ ಧ್ವಜ ತಲುಪ್ತಾ ಇದ್ದಂತೆ ಪ್ರಧಾನಿ ಮೋದಿ ಭಕ್ತಿ ಪರವಶರಾಗಿ ಕೈ ಮುಗಿದ್ರು. ಆಮೇಲೆ ಅಯೋಧ್ಯೆಯ ಕಾರ್ಯಕ್ರಮದ ವೇದಿಕೆಯಲ್ಲೇ ಮೋದಿ ಭಾಷಣ ಮಾಡಿ ಅಭಿವೃದ್ಧಿ ಭಾರತಕ್ಕೆ ರಾಮನೇ ಮೂಲ ಅಂದ್ರು.
जब से।
प्राण प्रतिष्ठा हुई है तब से लेकर आज तक करीब करीब पैंतालीस करोड़ श्रद्धालु यहां दर्शन के लिए आ चुके हैं। ये वो पवित्र भूमि है जहां पैंतालीस करोड़ लोगों के चरण रज पड़े हैं और इससे Ayodhya और आसपास के लोगों की आय में आर्थिक परिवर्तन आया है, वृद्धि हुई है।
ಇನ್ನು ಅಯೋಧ್ಯೆಯ ವೇದಿಕೆ ಮೇಲೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಮಾತಾಡಿದ್ರು. ಆರ್ಎಸ್ಎಸ್ ಅಯೋಧ್ಯೆಗಾಗಿ ನಡೆಸಿದ ಹೋರಾಟವನ್ನ ಮೆಲುಕು ಹಾಕಿದ್ರು.
राष्ट्रीय स्वयंसेवक संघ जैसे यशस्वी संगठन के हाथों में कमान आई तो हर एक मुंह से बिना किसी परवाह करके एक ही उद्घोष निकलता था कि रामलला हम आएंगे, मंदिर वहीं, लाठी गोली खाएंगे, मंदिर वहीं।
Ayodhya ಪುಣ್ಯ ಭೂಮಿಯ ಹೋರಾಟವನ್ನ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಕೂಡ ಮೆಲುಕು ಹಾಕಿದ್ರು.
एक सार्थकता का दिवस है। इतने लोगों ने सपना देखा, इतने लोगों ने प्रयास किए, इतने लोगों ने अपने प्राण अर्पण किए। आज उनकी स्वर्गस्थ आत्मा तृप्त हुई होगी। हिंदू समाज ने लगातार पांच सौ साल और बाद के दीर्घ आंदोलन में अपने इस स्वत्व को सिद्ध किया और रामलला आ गए, मंदिर बन गया।
ಮೋದಿ ಹೇಳಿದಂತೆ, ಯೋಗಿ ನುಡಿದಂತೆ, ಭಾಗವತ್ ನೆನಪು ಮಾಡಿಕೊಂಡಂತೆ Ayodhya ರಾಮಮಂದಿರ ಕಾರ್ಯ ಸಕಾರಗೊಂಡಿದೆ. ಹೀಗಾಗಿಯೇ ರಾಮ ಮಂದಿರಕ್ಕಾಗಿ ಹೋರಾಡಿದವರ ಕುಟುಂಬಕ್ಕೆ ಬುಡಕಟ್ಟು ಜನಾಂಗದವರು, ಅರಣ್ಯವಾಸಿಗಳು, ಬಾಬ್ರಿ ಮಸೀದಿ ವಿರುದ್ಧ ಕಾನೂನು ಹೋರಾಟ ನಡೆಸಿದವರ ಕುಟುಂಬದವರನ್ನೂ ಗೌರವಿಸಲಾಯಿತು. Bureau report, news eighteen.
Paramhans Ramchandra Das ji Maharaj.